ಸ್ನೇಹಿತರೆ, Knowledge_Hub ಚಾನಲ್ಗೆ ಸ್ವಾಗತ. ಅಶೋಕ ಸುಮಾರು ಕ್ರಿಸ್ತಶಕ 304ರಲ್ಲಿ ಜನಿಸಿದನು. ಅಶೋಕ the great ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಇವನು ಅವನ ಮರಣದವರೆಗೆ ಮಗಧದ ಚಕ್ರವರ್ತಿ ಮತ್ತು ಮೌರ್ಯ ರಾಜವಂಶದ ಮೂರನೇ ಆಡಳಿತಗಾರನಾಗಿದ್ದನು. ಅವನ ಸಾಮ್ರಾಜ್ಯವನ್ನು ಭಾರತೀಯ ಉಪಖಂಡದ ಬಹುಭಾಗವನ್ನು ಆವರಿಸಿತ್ತು. ಪಶ್ಚಿಮದಲ್ಲಿ ಇಂದಿನ ಅಫ್ಘಾನಿಸ್ತಾನದಿಂದ ಪೂರ್ವದಲ್ಲಿ ಇಂದಿನ ಬಾಂಗ್ಲಾದೇಶದವರೆಗೆ ಮತ್ತು ಪಾಟಲಿಪುತ್ರದಲ್ಲಿ ಅದರ ರಾಜಧಾನಿ ಹೊಂದಿತ್ತು. ಬೌದ್ಧ ಧರ್ಮದ ಪೋಷಕನಾಗಿದ್ದ ಅವನಿಗೆ ಪ್ರಾಚೀನ ಏಷ್ಯಾದಾದ್ಯಂತ ಬೌದ್ಧ ಧರ್ಮದ ಹರಡುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕೀರ್ತಿ ಸಲ್ಲುತ್ತದೆ. ಅಶೋಕನ ಎಂಟನೇ ಆಳ್ವಿಕೆಯ ವರ್ಷದಲ್ಲಿ ಕ್ರಿಸ್ತಶಕ 260ರಲ್ಲಿ ಅವನು ಕ್ರೂರ ಯುದ್ಧದ ನಂತರ ಕಳಿಂಗವನ್ನು ವಶಪಡಿಸಿಕೊಂಡನೆಂದು ಅವನ ಶಾಸನಗಳು ಹೇಳುತ್ತವೆ. ತರುವಾಯ ಅಶೋಕನು ಶಾಸನಗಳ ಪ್ರಮುಖ ವಿಷಯವಾದ ಧಮ್ಮ ಅಥವಾ ನೀತಿವಂತ ನಡವಳಿಕೆಯ ಪ್ರಚಾರಕ್ಕೆ ತನ್ನನ್ನು ತೊಡಗಿಸಿಕೊಂಡನು. ಕಳಿಂಗ ಯುದ್ಧದ ಕೆಲವು ವರ್ಷಗಳ ನಂತರ ಅವನು ಕ್ರಮೇಣ ಬೌದ್ಧಧರ್ಮದ ಕಡೆಗೆ ಆಕರ್ಷಿತನಾಗುತ್ತಾನೆ ಎಂದು ಅಶೋಕನ ಶಾಸನಗಳು ಸೂಚಿಸುತ್ತವೆ. ಬೌದ್ಧ ದಂತಕಥೆಗಳು ಅಶೋಕನ ಹೆಚ್ಚಿನ ಸಂಖ್ಯೆಯ ಸ್ತೂಪ ಸ್ಥಾಪಿಸಿದನು. ಮೂರನೇ ಬೌದ್ಧ ಮಂಡಳವನ್ನು ಪೋಷಿಸಿದನು. ಬೌದ್ಧ ಮಿಷನರಿಗಳನ್ನು ಬೆಂಬಲಿಸಿದನು.